ಸತತ ಹನ್ನೆರಡನೇ ಸ್ವಾತಂತ್ರ್ಯೋತ್ಸವದಂದು ಪ್ರಧಾನಿ ಮೋದಿ ಕೆಂಪುಕೋಟೆಯಿಂದ ಧ್ವಜಾರೋಹಣ ನೆರವೇರಿಸಿ ದೇಶವನ್ನುದ್ದೇಶಿಸಿ ಮಾತನಾಡಿದ್ದಾರೆ. ಇದರೊಂದಿಗೆ ಅವರು ಸತತವಾಗಿ ಹನ್ನೊಂದು ಬಾರಿ ಧ್ವಜಾರೋಹಣ ನೆರವೇರಿಸಿದ್ದ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರ ದಾಖಲೆ ಮುರಿದಿದ್ದಾರೆ. ಇದೇ ವೇಳೆ ಮೋದಿ ಒಂದು ಗಂಟೆ ನಲವತ್ಮೂರು ನಿಮಿಷಗಳ ಕಾಲ ಭಾಷಣ ಮಾಡಿದ್ದು ದೀರ್ಘ ಭಾಷಣ ಮಾಡಿರುವ ಪ್ರಧಾನಿ ಎಂಬ ದಾಖಲೆ ಮಾಡಿದ್ದಾರೆ. ಮಾಧ್ಯಮಗಳಲ್ಲಿ ಇದೆಲ್ಲ ವಿಚಾರ ಹೆಚ್ಚು ಹೈಲೈಟ್ ಆಗ್ತಿರುವಾಗ ಮೋದಿ ಭಾಷಣದಲ್ಲಿ ನಿಜವಾಗಿಯೂ ಏನಿದೆ? ಹಿಂದಿನ ಸರ್ಕಾರಗಳನ್ನ ಟೀಕಿಸಿರುವುದು ಕೂಡ ಮೋದಿಯವರ ದೀರ್ಘ ಭಾಷಣದ ಒಂದು ಭಾಗ ಅನ್ನೋದನ್ನ ಗಮನಿಸಬೇಕು. ದಶಕಗಳ ಕಾಲ ತಂತ್ರಜ್ಞಾನದ ವಿಷಯದಲ್ಲಿ ಭಾರತ ಹೇಗೆ ಹಿಂದುಳಿದಿತ್ತು ಅನ್ನೋದನ್ನ ಹೆಚ್ಚು ಒತ್ತು ಕೊಟ್ಟು ಹೇಳುವಾಗ ಹೆಸರು ಹೇಳದೆಯೂ ಹಿಂದಿನ ಸರ್ಕಾರಗಳ ಕಡೆ ಬೆರಳು ಮಾಡಿದ್ರು. ನಮ್ಮ ದೇಶದಲ್ಲಿ ಸೆಮಿ ಕಂಡಕ್ಟರ್ಗಳ ಪರಿಕಲ್ಪನೆ ಐವತ್ತರವತ್ತು ವರ್ಷಗಳ ಹಿಂದೆ ಪ್ರಾರಂಭವಾದ್ರೂ ಹಾಗೇ ಉಳಿದಿತ್ತು, ಅಷ್ಟು ವರ್ಷಗಳು ವ್ಯರ್ಥವಾದ್ವು ಅಂತ ಹೇಳಿದ್ರು. ನಮ್ಮ ನಂತರ ಅನೇಕ ದೇಶಗಳು ಸೆಮಿ ಕಂಡಕ್ಟರ್ಗಳಲ್ಲಿ ಪರಿಣಿತಿ ಸಾಧಿಸ್ತಿವೆ ಅಂತ ಹೇಳಿದ್ರು. ಭಾರತ ಸೆಮಿ ಕಂಡಕ್ಟರ್ಗಳ ವಿಷಯದಲ್ಲಿ ಹಿಂದುಳಿದಿದೆ ಮತ್ತು ಚೀನಾ ನಮಗಿಂತ ಬಹಳ ಮುಂದಿದೆ ಅನ್ನೋದು ಸಂಪೂರ್ಣವಾಗಿ ನಿಜ. ವಾಸ್ತವವಾಗಿ ಚೀನಾ ನಮಗಿಂತ ಮಾತ್ರವಲ್ಲದೆ ಪ್ರಪಂಚದ ಎಲ್ಲ ದೇಶಗಳಿಗಿಂತ ಬಹಳ ಮುಂದೆ ಸಾಗಿದೆ. ಆದರೆ ಐವತ್ತರವತ್ತು ವರ್ಷಗಳ ಹಿಂದಿನ ವಿಷಯ ಬಿಟ್ಟು ಕಳೆದ ಹನ್ನೊಂದು ವರ್ಷಗಳಲ್ಲಿ ಮೋದಿ ದೇಶದ ಪ್ರಧಾನಿ ಆದಾಗಿನಿಂದ ಏನ್ ಬದಲಾಗಿದೆ? AI ಕ್ರಾಂತಿ ಇಡೀ ಜಗತ್ತನ್ನ ಬೆಚ್ಚಿ ಬೀಳಿಸಿರುವಾಗ, ಅಲ್ಲೂ ಅಮೆರಿಕಕ್ಕೆ ಚೀನಾ ಭಾರಿ ಪೈಪೋಟಿ ಒಡ್ಡಿರುವಾಗ ನಮ್ ಕತೆ ಏನಾಗಿದೆ? ಈ ಹತ್ತನ್ನೊಂದು ವರ್ಷಗಳಲ್ಲೇ ಇದರ ಬಗ್ಗೆ ಸಂಶೋಧನೆ ಮತ್ತು ಅಭಿವೃದ್ಧಿ ಮಾಡಿದ್ರೆ ಇಂದು ನಾವು ಅಮೆರಿಕಕ್ಕಿಂತ ಮೊದಲು ನಮ್ಮ ಎಐ ಅನ್ನ ಪ್ರಾರಂಭಿಸಿದ್ದೇವೆ ಅಂತ ಹೆಮ್ಮೆಯಿಂದ ಹೇಳ್ಬೋದಿತ್ತಲ್ವಾ? ಸೆಮಿಕಂಡಕ್ಟರ್ ವಿಷಯದಲ್ಲಿ ಹಿಂದಿನ ಸರ್ಕಾರಗಳನ್ನ ಕೆಂಪು ಕೋಟೆಯಿಂದ ದೂಷಿಸಲಾಗತ್ತೆ ಅಂತಾದ್ರೆ ಈ ಸರ್ಕಾರ ಏನ್ ಮಾಡ್ತು ಅಂತ ಕೇಳ್ಬೇಕಾಗತ್ತಲ್ವಾ? ಈ ದೀರ್ಘ ಭಾಷಣದಲ್ಲಿ ಅವರು ಸ್ವಾವಲಂಬಿ ಭಾರತ ಅನ್ನೋದನ್ನ ಹೇಳ್ತಾನೆ ಇದ್ರು. ಇದು ಮೋದಿಯವರ ಕನಸಲ್ಲ, ನಮ್ಮೆಲ್ಲರ ಕನಸು ಮತ್ತು ವಾಸ್ತವವಾಗಿ ಇದು ಗಾಂಧೀಜಿ ಕನಸು. ಅವರು ಇತರರ ಮೇಲೆ ಅವಲಂಬಿತವಲ್ಲದ ಭಾರತದ ಕನಸು ಕಂಡಿದ್ರು. ನಮ್ಮ ಸರಕುಗಳು, ಉತ್ಪನ್ನಗಳು ಮಾರಾಟವಾಗುವ ಬಗ್ಗೆ ಹೇಳ್ತಾ ಇದ್ರು. ಆದರೆ ಕಳೆದ ಹತ್ತು ವರ್ಷಗಳಲ್ಲಿ ಚೀನಾ ಮತ್ತು ಭಾರತದ ನಡುವೆ ಉದ್ಭವಿಸಿರುವ ವ್ಯಾಪಾರ ಕೊರತೆ ಹಿಂದೆಂದಿಗಿಂತ ಹೆಚ್ಚಾಗಿದೆ. ಹಾಗಾದ್ರೆ ಕಳೆದ ಹನ್ನೊಂದು ವರ್ಷಗಳಿಂದ ನಾವೇನ್ ಮಾಡ್ತಿದೀವಿ? ನಮ್ಮ ವ್ಯಾಪಾರ ಕೊರತೆ ನೂರು ಬಿಲಿಯನ್ ಡಾಲರ್ಗಳ ದಾಖಲೆಯ ಮಟ್ಟವನ್ನ ಹೇಗ್ ತಲುಪ್ತು? ನಾವು ಸ್ವಾವಲಂಬಿಗಳಾಗಬೇಕು ಮತ್ತು ಯಾವುದೇ ದೇಶವನ್ನ ಅವಲಂಬಿಸಬಾರದು ಅಂತ ನಾವು ನಿರೀಕ್ಷಿಸಿದ್ರೆ ಇತ್ತೀಚಿನ ವರ್ಷಗಳಲ್ಲಿ ನಾವು ಮಾಡಿದ ತಪ್ಪುಗಳು ಭವಿಷ್ಯದಲ್ಲಿ ಪುನರಾವರ್ತನೆ ಆಗಬಾರದು ಅನ್ನೋ ಸತ್ಯವನ್ನ ಮನವರಿಕೆ ಮಾಡ್ಕೊಳ್ಬೇಕಲ್ವಾ? ತಮ್ಮ ಭಾಷಣದ ಕೊನೆಯ ಭಾಗದಲ್ಲಿ ಪ್ರಧಾನಿ ಮೋದಿ ನಿಜಕ್ಕೂ ಅಚ್ಚರಿ ಮೂಡಿಸುವ ಒಂದು ವಿಷಯ ಹೇಳಿದ್ರು. ಅವರು ದೇಶದೊಳಗೆ ಹೆಚ್ಚುತ್ತಿರುವ ಬೆದರಿಕೆಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ರು ಮತ್ತು ಒಳನುಸುಳುವವರ ಈ ಬೆದರಿಕೆ ದೇಶದಲ್ಲಿ ರಾಷ್ಟ್ರೀಯ ಭದ್ರತೆಗೆ ಅಪಾಯ ಒಡ್ಡಿದೆ ಅಂದ್ರು. ಈ ಒಳನುಸುಳುವವರು ನಮ್ಮ ದೇಶದ ಜನರ ಜೀವನೋಪಾಯವನ್ನ ಕಸಿದುಕೊಳ್ತಿದ್ದಾರೆ ಅಂತ ಮೋದಿ ಹೇಳಿದ್ರು. ಅವರು ನಮ್ಮ ದೇಶದ ಹೆಣ್ಮಕ್ಕಳನ್ನ ಗುರಿಯಾಗಿಸಿಕೊಂಡಿದ್ದಾರೆ ಮತ್ತು ಗಡಿ ಪ್ರದೇಶಗಳಲ್ಲಿ ಜನಸಂಖ್ಯೆಯ ಸ್ವರೂಪ ಬದಲಾಗ್ತಿದೆ ಅಂತ ಹೇಳಿದ್ರು. ಈ ಒಳನುಸುಳುವವರು ಮುಗ್ಧ ಬುಡಕಟ್ಟು ಜನಾಂಗದವರನ್ನ ದಾರಿ ತಪ್ಪಿಸ್ತಿದ್ದಾರೆ ಮತ್ತು ಅವರ ಭೂಮಿಯನ್ನ ಆಕ್ರಮಿಸಿಕೊಳ್ತಿದ್ದಾರೆ ಅಂತ ಹೇಳಿದ್ರು. ಈ ದೇಶ ಇದನ್ನ ಸಹಿಸೋದಿಲ್ಲ ಅಂತ ಮೋದಿ ಹೇಳಿದ್ರು. ಪ್ರಧಾನಿಯವರ ಈ ಹೇಳಿಕೆ ಅವರ ಸ್ವಂತ ಸರ್ಕಾರ ಮತ್ತು ಗೃಹ ಸಚಿವ ಅಮಿತ್ ಶಾ ಅವರ ಸಂಪೂರ್ಣ ಅಧಿಕಾರಾವಧಿಯ ಮೇಲೇನೆ ಪ್ರಶ್ನೆಯನ್ನ ಹುಟ್ಟಾಕತ್ತೆ.
ದೇಶದ ಆಂತರಿಕ ಭದ್ರತೆಯ ಜವಾಬ್ದಾರಿ ಗೃಹ ಸಚಿವಾಲಯದ ಅಡಿಯಲ್ಲಿ ಬರುತ್ತೆ ಮತ್ತು ಗಡಿ ಪ್ರದೇಶಗಳಲ್ಲಿ, ನಮ್ಮ ದೇಶದ ಗಡಿ ರಾಜ್ಯಗಳಲ್ಲಿ ಹೆಚ್ಚಾಗಿ ಬಿಜೆಪಿಯ ಡಬಲ್ ಇಂಜಿನ್ ಸರ್ಕಾರವಿದೆ. ಬಿಹಾರ ನೇಪಾಳದೊಂದಿಗೆ ತನ್ನ ಗಡಿ ಹಂಚಿಕೊಂಡಿದೆ ಮತ್ತು ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಹೆಚ್ಚಿನ ಸಮಯ ಎನ್ಡಿಎ ಸರ್ಕಾರ ಇದೆ. ಆದ್ರಿಂದ ದೊಡ್ಡ ಪ್ರಶ್ನೆ ಏನು ಅಂತಂದ್ರೆ, ದೇಶದ ಆಂತರಿಕ ಭದ್ರತೆಯ ಜವಾಬ್ದಾರಿ ಕೇಂದ್ರ ಸರ್ಕಾರದ ಮೇಲಿದೆ ಮತ್ತು ಕಳೆದ ಹನ್ನೊಂದು ವರ್ಷಗಳಿಂದ ದೇಶದಲ್ಲಿ ಬಿಜೆಪಿಯದ್ದೇ ಸರ್ಕಾರವಿದೆ. ಒಬ್ಬರೇ ಪ್ರಧಾನಿಯಾಗಿ ಮುಂದುವರೆದಿದ್ದಾರೆ. ಕಳೆದ ಆರು ವರ್ಷಗಳಿಂದ ಒಬ್ಬರೇ ರಕ್ಷಣಾ ಸಚಿವರಾಗಿದ್ದಾರೆ ಮತ್ತು ಒಬ್ಬರೇ ಗೃಹ ಮಂತ್ರಿಯಾಗಿದ್ದಾರೆ. ಹಾಗಾದ್ರೆ ದೇಶದ ಗಡಿಗಳ ಮುಂದೆ ಇಷ್ಟು ದೊಡ್ಡ ಬಿಕ್ಕಟ್ಟು ಹೇಗೆ ಉದ್ಭವಿಸ್ತು? ಇದು ಹೊಸ ವಿಷಯ ಅಲ್ಲ. ಯಾವುದೇ ರಾಜ್ಯದಲ್ಲಿ ಚುನಾವಣೆಗಳು ನಡೆದಾಗ್ಲೆಲ್ಲ ಈ ವಿಷಯವನ್ನ ಪ್ರಸ್ತಾಪ ಮಾಡಲಾಗತ್ತೆ. ದೆಹಲಿಯಲ್ಲಿ ಚುನಾವಣೆಗಳು ನಡೆದಾಗ ರೋಹಿಂಗ್ಯಾಗಳ ವಿಷಯ ಪ್ರಸ್ತಾಪಿಸಲಾಗತ್ತೆ. ಜಾರ್ಖಂಡ್ನಲ್ಲಿ ಚುನಾವಣೆಗಳು ನಡೆದಾಗ ರೋಟಿ ಭೇಟಿ ಮಿಟ್ಟಿ ವಿಷಯವನ್ನ ಬಿಜೆಪಿ ಎತ್ತತ್ತೆ. ಹಾಗಾದ್ರೆ ಹನ್ನೊಂದು ವರ್ಷಗಳಿಂದ ಪ್ರಧಾನಿಯಾಗಿರುವ ಮೋದಿ ತಾವು ವಿಫಲ ಪ್ರಧಾನಿ ಅಂತ ಕೆಂಪುಕೋಟೆಯಿಂದಾನೇ ಒಪ್ಕೊಳ್ತಿದ್ದಾರಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.